ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಯಾದಗಿರಿ ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಜಿನಿಕೇರಿ ಗ್ರಾಮದ ಕೆರೆಯ ಕೋಡಿ ಮತ್ತು ತೂಬು ಸಂಪೂರ್ಣ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿಯಲ್ಲಿ ರೈತರಿಗೆ ಆತಂಕ ತಂದೊಡ್ಡಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ರೈತರು ಕೈಯಲ್ಲಿ ಬೆತ್ತ ಬಂಬುಗಳನ್ನು ಹಿಡಿದು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಗ್ರಾಮದ ರೈತರು ಸಾಕಷ್ಟು ಬಾರಿ ಸಮಸ್ಯೆ ಬಗ್ಗೆ ಮನವಿ ಮಾಡಿದರೂ ಕೂಡ ಸ್ಪಂದಿಸದೇ ಇರೋದ್ರಿಂದ ತಮ್ಮ ಗಮನಕ್ಕೆ ತಂದ ನಂತರ ಸ್ಥಳಕ್ಕೆ ತೆರಳಿ ರೈತರೊಂದಿಗೆ ಚರ್ಚೆ ಮಾಡಿ ದಿಢೀರ್ ಪ್ರತಿಭಟನೆ ಮಾಡಿದ ಉಮೇಶ್ ಕೆ ಮುದ್ನಾಳ್ ಮಾತನಾಡಿ, ಜಿನಕೇರಿ ಗ್ರಾಮದ ಜೀವನಾಡಿಯಾಗಿರುವ ಕೆರೆ ಕಳೆದ ಸುಮಾರು ವರ್ಷಗಳಿಂದ ಶಿಥಿಲಾವಸ್ಥೆಗೆ ತಲುಪಿದೆ. ಸುಮಾರು ವರ್ಷಗಳ ಹಿಂದೆ ನಿರ್ಮಿಸಿದ ತೂಬು ಮತ್ತು ಕೋಡಿ ನೀರು ಹರಿಯುವ ಕಟ್ಟಡದ ಗೋಡೆಯಲ್ಲಿ ನೀರು ಸೋರಿಕೆಯಾಗ್ತಾ ಇದೆ. ಇದರಿಂದ ವರ್ಷದಿಂದ ವರ್ಷಕ್ಕೆ ಈ ಗೋಡೆ ಶಿಥಿಲವಾಗುತ್ತಾ ನಡೆದು ಬೀಳುವ ಹಂತದಲ್ಲಿ ಇದೆ. ಇದೀಗ ಮಳೆಗಾಲದ ಸಮಯವಾಗಿದ್ದು ಯಾವುದೇ ಸಂದರ್ಭದಲ್ಲಿ ಭಾರಿ ಮಳೆಯಾಗಿ ಪ್ರವಾಹ ಬಂದಲ್ಲಿ ನೀರು ಕೆರೆಯ ಎರಡು ತೂಬು ಹಾಗೂ ಒಂದು ಕೋಡಿಯಿಂದ ಹೊರಬಂದು ಗ್ರಾಮಕ್ಕೆ ನುಗ್ಗುವ ಸಂಭವ ಇರುತ್ತೆ. ಕೆರೆ ತುಂಬುವ ಯೋಜನೆ ಅಡಿ ಈ ಕೆರೆಯವರೆಗೆ ಪೈಪ್ಲೈನ್ ಹಾಕಿದ್ದು ಕೆರೆಗೆ ಸಂಪರ್ಕವೂ ಮಾಡಲಾಗಿದೆ. ಆದರೆ ಕೆರೆಗೆ ನೀರು ಹರಿಯುವ ಬದಲಿಗೆ ಬಂದ ಮಳೆಯ ನೀರು ವಾಪಸ್ ಅದೇ ಪೈಪ್ಲೈನ್ನ ಮೂಲಕ ಹೊರಗೆ ಹರಿದು ಹೋಗಿ ವಾಪಸ್ ಭೀಮಾ ನದಿಗೆ ಸೇರ್ತಾ ಇದೆ.
ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಜಿನಿಕೇರಿ ಗ್ರಾಮದಲ್ಲಿ ಎರಡು ತುಂಬುಗಳು, ಒಂದೇ ತುಂಬು ಒಂದು ಕೆರೆಗೆ ಇರ್ತಾವ, ಆದ್ರೆ ಎರಡು ತುಂಬು, ಸಣ್ಣ ತುಂಬು ಮತ್ತು ದೊಡ್ಡ ತುಂಬು, ಎರಡು ಸಂಪ್ಲೇಟ್ ಶಿಥಿಲಗೊಂಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಪ್ಲೇಟ್ ಜಂಗ್ ಹಿಡಿದು ರಸ್ಟ್ ಹಿಡಿದು ಹೋಗ್ಯದ. ದಿನನಿತ್ಯ ಯಾವುದೇ ಮಳೆ ಬರಲಿ ಸೋರಿಕೆಯಾಗಿ ನೀರು ಹಾಳಾಗ್ತಕ್ಕಂಥ ವ್ಯವಸ್ಥೆ ಆಗ್ಲಕತ್ತದ. ಮತ್ತು ತುಂಬು ಕೂಡ ಸಂಪೂರ್ಣ ಮುಂಗಿ ಬಿದ್ದ ಹಾಳಾಗ್ಲಕತ್ತದ. ಸಂಬಂಧಪಟ್ಟವರು ಗ್ರಾಮಸ್ಥರು ಸಾಕಷ್ಟು ಮನವಿ ಕೊಟ್ಟು ಮನವಿ ಮಾಡಿಕಂದ್ರು ಕೂಡ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಚಳಿ ಬಿಡಿಸ್ಬೇಕು. ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಲ್ಕಂದ್ರೆ ಎ ಸಿ ರೂಮಿನಲ್ಲಿ, ಅವ್ರನ್ನ ಇಲ್ಲಿ ಕರೆ ತಂದು ಬಿಸಿಲಿನಲ್ಲಿ ಚಳಿ ಬಿಡಿಸ್ಬೇಕಂತ ಉದ್ದೇಶದಿಂದ ಇವತ್ತೇನಾದಂದ್ರೆ, ನಾವು ನಿನ್ನೆ ಗ್ರಾಮದಲ್ಲಿ ಬಂದು ಸಾಯಂಕಾಲ ಭೇಟಿ ಆಗಾರ ಇವತ್ತು ಬೆಳ್ಳ ಬೆಳಿಗ್ಗೆ ಅವ್ರು ಇನ್ನೂ ಎದ್ದಿಲ್ಲ. ಹತ್ತ ಬೆಳಿಗ್ಗೆ ಬಂದು ಗ್ರಾಮದಲ್ಲಿ ಏನಾದಂದ್ರೆ ಇವರು ಬಡಗಿ ಇವ ಬೆತ್ತ ಹಿಡಿದು ಪ್ರತಿಭಟನೆ ಮಾಡೋದು ಉದ್ದೇಶ ಏನದಂದ್ರೆ, ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಾಡಿದ ದಪ್ಪ ಚರ್ಮ ಅಧಿಕಾರಿಗಳನ್ನು ಬಡದೆಬ್ಬಿಸ್ತಕ್ಕಂಥದ್ದೇ ನಮ್ಮ ಹೋರಾಟದ ಉದ್ದೇಶ ಅದ. ತಕ್ಷಣ ಬಂದ ಕೇಸಿ ಎರಡು ತುಂಬುಗಳನ್ನು ರೆಡಿ ಮಾಡ್ಬೇಕು, ಮತ್ತೆ ಕೋಡಿ ಕೂಡ ದುರಸ್ತಿ ಮಾಡ್ಬೇಕು. ಈ ಕೆರೆ ಒಡ್ಡಿನ ಮ್ಯಾಗಿರ್ತಕ್ಕಂಥ ಜಾಲಿ ಕೂಡ ಜಂಗಲ್ ಕಟಿಂಗ್ ಮಾಡಿಸ್ಕೇಸಿ ಸಾರ್ವಜನಿಕರಿಗೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈ ಒಡ್ಡಿನ ಮ್ಯಾಗೆ ಸಾಕಷ್ಟು ಹೊಲಗಳು ಹಿಂಗೆ ಹೋಗ್ತಾರ, ಆದ್ರ ಕೂಡ ಮುಳ್ಳು ಕಣ್ಣುಗಳ ಕಂಟಿಗೆ ಎಲ್ಲ ಜನಕ್ಕೆ ಬರದ್ರ ತೊಂದರೆ ಆಗ್ತದ. ಸಂಬಂಧಪಟ್ಟರು ಎಚ್ಚೆತ್ತುಕೊಂಡ್ರು ಸರಿ. ಇನ್ ಮುಂದಿನ ದಿವಸ ಬರೇ ಗಂಡಸ್ ಮಕ್ಳು ಅಷ್ಟೇ ಮಾಡ್ರ. ನೆಕ್ಸ್ಟ್ ಏನಾದ ಇದಕ್ಕೆ ಮಾತು ಕೇಳಂದ್ರೆ ಹೆಣ್ಣು ಗಂಡು ಎಲ್ಲರೂ ಸೇರ್ಕೇಸಿ ರೋಡ್ ಬಂದ್ ಮಾಡ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ರೆ.
ಇದು ಕೆರೆ ತುಂಬುವ ಕಾರ್ಯಕ್ರಮವೋ ಕೆರೆ ಖಾಲಿ ಮಾಡುವ ಕಾರ್ಯಕ್ರಮವೋ ಎಂಬುದು ಅಧಿಕಾರಿಗಳು ಹೇಳಬೇಕು ಅಂತ ಆಗ್ರಹಿಸಿದ್ದು. ಇಲ್ಲ ಇದಲ್ಲದೆ ಕೆರೆಯ ಒಡ್ಡಿನ ಮೇಲೆ ಗಿಡ ಗಂಟೆಗಳು ಬೆಳೆದು ಒಡ್ಡಿನ ಮೇಲೆ ಚಿನ್ನ ಹೊರಕ್ಕೆ ಹೋಗ್ತಾ ಇದ್ರು ಕೂಡ ಇದು ಬಂದಾಗಿದ್ದು ಸಮಸ್ಯೆ ಸೃಷ್ಟಿಯಾಗಲು ಕಾರಣವಾಗಿದೆ. ಕೂಡಲೇ ಜಂಗಲ್ ಕಟ್ಟಿಂಗ್ ಮಾಡಬೇಕು, ತೂಬು ಕೋಡಿ ದುರಸ್ತಿ ಮಾಡಬೇಕು ಅಂತ ಒತ್ತಾಯಿಸಿದ್ರು.
ಕೆರೆ ತುಂಬುದ ಇದು.
ಭಾಳಷ್ಟು ಸಲ ಸಣ್ಣ ನೀರಾವರಿಗೆ ಭಾಳಷ್ಟು ಸಲ ಭಾಳಷ್ಟು ಜನ ಹೋಗೇಸಿ ಅಪ್ಲಿಕೇಶನ್ ಕೊಟ್ಟಿವಿ, ಅದನ್ನು ರಿಪೇರಿ ಮಾಡಂತ. ಅದು ನಮ್ಗೆ ಯಾರನ್ನ ಕೇಳವಲ್ವು, ಅದ್ರ ಬಗ್ಗೆ ಆಸಕ್ತಿಯೇ ತೋರವಲ್ವು. ಆದ ಕಾರಣ ನಾವು ನಿನ್ನೆ ಸಾಯಂಕಾಲ ಉಮೇಶ್ ಮುದ್ನಾಳಣ್ಣ ಇಲ್ಲಿಗೆ ಹೋಗೇಸಿ ಭೇಟಿ ಮಾಡಿ ಅದ್ರ ಬಗ್ಗೆ ಹೇಳಿದೀವಿ. ಹೇಳಿದಾಗ ಅವ್ರು ಬೆಳಗ್ಗೆ ಏಳು ಗಂಟೆಗೆ ಬಂದು ಗೇಸಿ ಅದ್ರ ಬಗ್ಗೆ ನೋಡಿಗೇಸಿ ಮುಂದಿನ ಸಲ ಈ ಇದೇ ನಾಳೆ ನಾಡ್ದ ಅದನ್ನು ಏನು ಮಾಡಿಸ್ಕೊಡ್ತೀವಿ ಅಂತಂದು ಬಡಿಗೆ ಹಿಡಕಂದು ನಮ್ ಕೂಡ ಪ್ರತಿಭಟನೆ ಮಾಡ್ಲಕ್ಕೆ ಬಂದದ. ನನ್ನ ಹೆಸರು ಸಾಬಣ್ಣ ನಿಂದೇಳಿ ಅಂತ.
ಕೆರೆಯ ನಿರ್ವಹಣೆ ಜವಾಬ್ದಾರಿ ಹೊಂದಿರುವ ಸಣ್ಣ ನೀರಾವರಿ ಇಲಾಖೆ ಜಿಲ್ಲೆಯಲ್ಲಿ ಇದ್ದು ಇಲ್ಲದಂತೆ ಆಗಿರುವುದಕ್ಕೆ ಈ ಕೆರೆಯ ದುಸ್ಥಿತಿ ಬಂದೊದಗಿದೆ. ಇಲಾಖೆ ಪ್ರತಿ ವರ್ಷ ತನ್ನ ವ್ಯಾಪ್ತಿಯ ಕೆರೆಗಳ ಸ್ಥಿತಿಗತಿಯನ್ನ ಅವಲೋಕಿಸಬೇಕು ಮತ್ತು ಅಗತ್ಯ ದುರಸ್ತಿ ಮತ್ತು ಇನ್ನಿತರ ಕೆಲಸ ಕಾರ್ಯವನ್ನ ಮಾಡಬೇಕು. ಆದರೆ ಇಲಾಖೆ ಮತ್ತು ಅಧಿಕಾರಿಗಳು ಬೇಜವಾಬ್ದಾರಿಯುತ ನಡೆಯಿಂದಾಗಿ ಮತ್ತು ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿರುವುದರಿಂದ ಸಮಸ್ಯೆ ಉಲ್ಬಣಿಸಿದ್ದು ಇವರನ್ನ ಬಡಿದೆಬ್ಬಿಸಲು ಪ್ರತಿಭಟನೆ ಅನಿವಾರ್ಯ ಎಂದರು. ದಪ್ಪ ಚರ್ಮದ ಅಧಿಕಾರಿಗಳನ್ನ ಎಬ್ಬಿಸಲು ಬಡಿಗೆ ಹಿಡಿದು ಪ್ರತಿಭಟನೆ ಮಾಡಬೇಕಾಗಿತ್ತು ಎಂದರು. ಪ್ರತಿಭಟನೆಯಲ್ಲಿ ಆಂಜನೇಯ, ರಫೀಕ್ ಪಟೇಲ್, ಕಾಶಪ್ಪ ಭೀಮರಾಯ್, ಕಾಸಿಂ ತಾತ, ಸಾಬಣ್ಣ ಭೀಮರಾಯ್, ಲಕ್ಷ್ಮಣ್ ದೊಡ್ಡಪ್ಪ ಸೇರಿ ಮತ್ತಿತರರು ಹಾಜರಿದ್ದರು. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ನಮ್ಮ ಜಿನಕೆರೆ ಗ್ರಾಮದಲ್ಲಿ ಕೆರೆ ನೋಡ್ರಿ, ಪೂರಾ ಒಡೆದು ಕೇಸಿ ಬಂಡೆ ಎಲ್ಲ ತೂಮೆಲ್ಲ ಕೆಟ್ಟದ, ಎಲ್ಲ ತೂತಾವ, ನಮ್ಮ ರಿಪೇರಿ ಆದ. ನಾವು ಮಳೆಗಾಲದಾಗ ನೀರು ತೆರೆಯಕ್ಕೆ ಮುಚ್ಚಕ್ಕೆ ಭಾಳ ತಿಪ್ಪಲಾಗ್ಯದ. ಅದಕ್ಕೆ ಲೆಟರ್ ಕೊಟ್ಟಿವಿ, ನಮ್ಮನ್ನ ಯಾರು ಕೇರ್ ಮಾಡವಲ್ರು ಮಾಡ್ಲಾರ.
ಯಾದಗಿರಿ ತಾಲೂಕಿನ ಜಿನಿಕೇರಿ ಗ್ರಾಮದ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ಗ್ರಾಮ ಸುಮಾರು ಅರವತ್ತೆಪ್ಪ ಅರವತ್ತು ಅರವತ್ತೈದು ಎಕರೆದ ಜಮೀನು ಇರ್ತಾ ಕೆರೆ ಇರ್ತಕ್ಕಂಥ ಈ ಕೆರೆಯಲ್ಲಿ ತುಂಬು ಯಾವುದು ಆನ್ ಆಫ್ ಯಾವುದು ಲಾಕ್ ಮಾಡ್ತಕ್ಕಂಥ ಸೋರಿಕೆ ಆಗಬಾರ್ದು, ಕೆಳಗಡೆ ಗದ್ದೆಗೆ ಜನರಿಗೆ ಅನುಕೂಲ ಆಗ್ಲಂತ ದೃಷ್ಟಿಯಿಂದ ಹಿಂದೆ ಮಾಡಿರ್ತಕ್ಕಂಥ ಬಹಳ ವರ್ಷದಿಂದ ಮಾಡಿರ್ತಕ್ಕಂಥ ಈ ಕೆರೆ ಇದನ್ನ ಇದಕ್ಕೆ ಆನ್ ಆಫ್ ಇರ್ತಕ್ಕ ಬೇಡ, ನಾವೇ ನಮ್ಮ ಕೆಲಸ ಮಾಡಿದೆ. ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ದಿವ್ಯ ನಿರ್ಲಕ್ಷ್ಯಲಿಂತ ನಾವು ಇವತ್ತಿನ ದಿವಸ ಕೆರೆಯಲ್ಲಿ ಇರ್ತಕ್ಕಂಥ ನೀರು ಆಗಲ್ಲ. ಯಾಕಂದ್ರೆ ಇದು ಬ್ಯಾಸಿಗೆ ಮಾಡ್ಬೇಕಾಗಿತ್ತು. ಇವತ್ತು.